Breaking news.
Avin ಟಿವಿಗೆ ಸ್ವಾಗತ. ನಾನು ನಿಮ್ಮ ವಿಜಯಲಕ್ಷ್ಮಿ. ಕಳಸ ಕಾರ್ಯಕ್ರಮದ ವರದಿ. ಕಳಸದಲ್ಲಿ ರಂಜಿಸಿದ ಯಕ್ಷಗಾನ. ಮೂಡಿಗೆರೆ ತಾಲೂಕಿನ ಕಳಸದಲ್ಲಿ ಕರಾವಳಿಯ ಗಂಡುಕಲೆ ತೆಂಕುತಿಟ್ಟಿನ ಪ್ರಸಿದ್ಧ ಮೇಳ ಶ್ರೀ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿ ಕೃಪಾಪೋಷಿತ ಯಕ್ಷಗಾನ ಮಂಡಳಿ ನಾಗವೃಜ ಕ್ಷೇತ್ರ ಪಾವಂಜೆಯವರು ಕಲಾಮಿತಿ ಯಕ್ಷಗಾನವಾಗಿ ಶ್ರೀ ದೇವಿ ಮಹಾತ್ಮೆ ಎಂಬ ಪುಣ್ಯ ಕಥಾ ಭಾಗವನ್ನು ಆಡಿ ತೋರಿಸಿದರು.
ಕಳವಳಿಸೆ ಬಳಿಕವರು ತಿಳುಗಿದ ಶರೀರ ನುಡಿ ಹರಿಗರರು ತುಗಿನಾತಿಯೊಳಗಿರುವ ಹದನವನು ಹರಿಗರರ ಪದಕೆರಗಿ ಸಕಲರು. ದುರುಳ ಮಹಿಷಾಸುರನ ಪುಪಟಣ ನೊಡೆಗೋಡು ನಡೆತಂದು ವೈಕುಂಠನೋ ಕಾಣದಿರಲು
ಹರಿ ಕಾಣುವುದಿಲ್ಲ.
ಬಳಿಕ ಕೈಲಾಸ ಕೈತರಲಾಗೆ ಪುರಗರನು ನಿಲಯದೊಳಗಿಲ್ಲದಿದೆ
ಪರಮೇಶ್ವರ ದೇವರಿಲ್ವಲ್ಲ.
ಕಳವಳಿಸೆ. ಸರ್ವಮಂಗಲ ಮಾಂಗಲ್ಯೇ ಹೇಳಬಾರದೆ ಬಂದ ಕಷ್ಟವ ಕೇಳಿ.
ಈ ಮೇಳದ ಸಂಚಾಲಕರಾದ ಯಕ್ಷಧ್ರುವ ಸತೀಶ್ ಶೆಟ್ಟಿರವರು ಕನಸಿನ ಕೂಸು ಪಟ್ಲ ಫೌಂಡೇಶನ್ ಇದರ ಕಳಸ ಘಟಕದ ಐದನೇ ವರ್ಷದ ಕಾರ್ಯಕ್ರಮವನ್ನು ಕಳಸ ಘಟಕದ ಗೌರವ ಅಧ್ಯಕ್ಷರಾದ ಟಿಎನ್ ವಿಜೇಂದ್ರ ಯಕ್ಷಗಾನ ಹಿರಿಯ ಕಲಾವಿದ ವಹಿಸಿದ್ದರು. ಯಕ್ಷಗಾನದ ಹಿರಿಯ ಸ್ತ್ರೀ ವೇಷಧಾರಿ ಹಾಗೂ ಪ್ರಸಂಗಕರ್ತ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ಎಂಕೆ ರಮೇಶ್ ಆಚಾರ್ಯ, ಬಡಗುತಿಟ್ಟಿನ ಹೆಸರಾಂತ ಹಿರಿಯ ಕಲಾವಿದ ಚಂದ್ರಶೇಖರ ಉಡುಪ, ಮೂಡಿಗೆರೆ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಮಗ್ಗಲಮಕ್ಕಿ ಗಣೇಶ್, ಹೆಸರಾಂತ ಭಾಗವತ ಪಟ್ಲ ಸತೀಶ್ ಶೆಟ್ಟಿ ಉಪಸ್ಥಿತರಿದ್ದರು.
ಕಾರ್ಯಕ್ರಮದಲ್ಲಿ ಎಂಕೆ ರಮೇಶ್ ಆಚಾರ್ಯ ಹಾಗೂ ಚಂದ್ರಶೇಖರ ಉಡುಪರನ್ನು ಗಣ್ಯರ ಸಮ್ಮುಖದಲ್ಲಿ ಸನ್ಮಾನಿಸಲಾಯಿತು.
ಜನ ಕಲಾವಿದರಿಗೆ ಆಶ್ರಯದಾತರು ಹೌದು, ಮಾರ್ಗದರ್ಶಕರು ಹೌದು, ಎಲ್ಲ ಸಹಾಯವನ್ನು ನೀಡುವಂಥ ಯಕ್ಷ ಧ್ರುವ ಪಟ್ಲ ಫೌಂಡೇಶನ್ ಅವರಿಗೆ ದೇವರ ಆಯುರ ಆರೋಗ್ಯ.
ಈ ಸನ್ಮಾನ ಕಾರ್ಯಕ್ರಮವನ್ನು ನೆರವೇರಿಸಿ.
ಕಳಸ ಪಟ್ಲ ಫೌಂಡೇಶನ್ ಘಟಕದ ಕಾಫಿ ಬೆಳೆಗಾರರು, ಉದ್ಯಮಿಗಳು, ಖ್ಯಾತ ಚಲನಚಿತ್ರ ನಿರ್ಮಾಪಕರಾದ ರವಿರೈ ಉಪಸ್ಥಿತರಿದ್ದರು.
ಎಲ್ಲ ಘಟಾನುಘಟಿ ಕಲಾವಿದರೇ, ಆಹ್ವಾನಿತರೇ, ಪತ್ರಿಕಾ ಮಿತ್ರರೇ, ಭಾಷಣ ಮಾಡುವ ಸಮಯ ಅಲ್ಲ. ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಹೇಳೋ ಹಾಗೆ ಭಾಷಣ ಮಾಡಿ ದೇಶ ಉದ್ಧಾರ ಆಗೋದಾಗಿದ್ದರೆ ಎಪ್ಪತ್ತು ವರ್ಷದ ಹಿಂದೆಯೇ ಉದ್ಧಾರ ಆಗ್ತಿತ್ತು ಅಂತ. ಹಾಗಾಗಿ ಭಾಷಣ ಮಾಡೋಕ್ಕೆ ಹೋಗಲ್ಲ. ಆದರೂ ನಾನು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಎಲ್ಲ ಕಲಾವಿದರುಗಳಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯವನ್ನು ನೀಡಲಿ, ಈ ಕಲೆ ಉಳಿಲಿ, ನಶಿಸಿ ಹೋಗದೇ ಇರಲಿ ಈ ಕಲೆ ಅಂತ ಹೇಳ್ತಾ ಮಾತಾಡಲಿಕ್ಕೆ ಅವಕಾಶ ಕೊಟ್ಟು ನನ್ನ ಗೌರವವನ್ನು ಹೆಚ್ಚಿದ್ದಕ್ಕಾಗಿ ತಮ್ಮೆಲ್ಲರಿಗೂ ನಮಸ್ಕಾರ.
ಒಂದು ತಂಡವನ್ನು ಮಾಡಿ, ಮಕ್ಕಳ ತಂಡವನ್ನು ಮಾಡಿ, ಈಗ ಮಹಿಳಾ ಮತ್ತು ಮಕ್ಕಳ ಯಕ್ಷಗಾನ ತಂಡವನ್ನು ಸಹ ಕಳೆದ ಹದಿನಾರು ವರ್ಷಗಳಿಂದ ಶ್ರೀ ಕುಮಾರ ಪ್ರತಿಷ್ಠಾನ ಒಂದು ಪ್ರತಿಷ್ಠಾನ ಅಂತ ಒಂದು ತಂಡವನ್ನು ರಿಜಿಸ್ಟ್ರೇಷನ್ ಮಾಡಿಸಿ, ಅದರ ಅಡಿಯಲ್ಲಿ ನಾವು ಹದಿನಾರು ವರ್ಷಗಳಿಂದ ಹಲವಾರು ರಾಜ್ಯ ರಾಷ್ಟ್ರ ಮಟ್ಟದ ತಂಡವನ್ನು ಕೊಟ್ಟಿದ್ದೇವೆ. ಮತ್ತೊಂದು ಸಾಧಾರಣ ನಾಲ್ಕೈದು ಸ್ಥಳಗಳಲ್ಲಿ ಮಕ್ಕಳ ತರಬೇತಿಯನ್ನು ಕೊಡ್ತಾ ಅನೇಕ ಒಂದು ನೂರೈವತ್ತರ ಮೇಲೆ ಮಕ್ಕಳನ್ನು ನಾವು ತಯಾರು ಮಾಡಿದ್ದೇವೆ.
ಬಟ್ ಇದು ರೂಮ್ ಒಳಗಡೆ. ನಮಸ್ಕಾರ.
ನಮಸ್ಕಾರ,
ನೀವು ಇಲ್ಲಿ ಬಂದ ಉದ್ದೇಶ, ಯಾವ ಊರು ನಿಮ್ಮದು, ಏನು ಹೆಸರು, ಏನಕ್ಕೆ ಬಂದಿರಿ ಇಲ್ಲಿಗೆ?
ನನ್ನ ಹೆಸರು ಸಂತೋಷ್ ಅಂತ. ನಾನು ನನ್ನ ಹೆಸರು ಸಂತೋಷ್ ಅಂತ. ನಾನು ನಿಡುವಾಳೆ ಭಾಗದಿಂದ ಬಂದಿದ್ದೇನೆ. ಈ ಹಿಂದೂ ಪಟ್ಲ ಫೌಂಡೇಶನ್ ಇದರ ವತಿಯಿಂದ ಏನು ಕಳಸದಲ್ಲಿ ರವಿ ರೈ ಹಾಗೂ ಅವರ ತಂಡದ ನಿಂದ ಪಾವಂಜೆ ಮೇಳದ ಯಕ್ಷಗಾನ ಕಾರ್ಯಕ್ರಮ ನಡೀತಾ ಇದೆ. ಆ ಒಂದು ನಿಟ್ಟಿನಲ್ಲಿ ಯಕ್ಷಗಾನದ ಅಭಿಮಾನಿಯಾಗಿ, ಹವ್ಯಾಸಿ ಕಲಾವಿದನಾಗಿ ನಾನು ಈ ಒಂದು ಕ್ಷೇತ್ರಕ್ಕೆ ಆಗಮಿಸಿದ್ದೇನೆ.
ನೀವು ಯಾವ ವಯಸ್ಸಿನಿಂದ ನಿಮ್ಗೆ ಯಕ್ಷಗಾನದಲ್ಲಿ ಭಾಗವಹಿಸ್ತಾ ಇದ್ದೀರಿ?
ನನಗೆ ಸುಮಾರು ಚಿಕ್ಕಂದಿನಿಂದಲೂ ಬಹಳ ಯಕ್ಷಗಾನದಲ್ಲಿ ಆಸಕ್ತಿ. ನಮ್ಮ ಮನೆ ಬಂಟ್ವಾಳ. ಬಂಟ್ವಾಳದಲ್ಲಿ ನಾವು ಇರಬೇಕಾದ್ರೆ ಇಡೀ ಊರಿನಲ್ಲಿ ಎಲ್ಲ ಯಕ್ಷಗಾನವನ್ನು ಆಸ್ವಾದಿಸುತ್ತಿದ್ದೆವು. ತದನಂತರ ನಾನು ನಮ್ಮ ತಂದೆ ಇಲ್ಲಿ ಮೂಡಿಗೆರೆಯಲ್ಲಿ, ಮೂಡಿಗೆರೆ ನಿಡುವಾಳೆಯಲ್ಲಿ ಕೆಲಸದಲ್ಲಿದ್ದಾಗ ಅವರ ಜೊತೆಯಲ್ಲಿ ಬಂದು ನಾನೀಗ ಇಲ್ಲಿ ಮೂಡಿಗೆರೆಯಲ್ಲಿ ಕೆಲಸವನ್ನು ನಿರ್ವಹಿಸುತ್ತಿದ್ದೇನೆ. ಇಲ್ಲಿ ಕೂಡ ಹವ್ಯಾಸಿ ಕಲಾವಿದನಾಗಿ, ಈ ಹಳುವಳ್ಳಿ ಶ್ರೀ ಸುಬ್ರಹ್ಮಣ್ಯ ಕ್ಷೇತ್ರದ ಆಟದಲ್ಲಿ ಹವ್ಯಾಸಿ ಕಲಾವಿದನಾಗಿ ನಾನು ಕಾರ್ಯನಿರ್ವಹಣೆ ಮಾಡ್ತಾ ಇದ್ದೇನೆ.
ನಮ್ಮ ತಾಲೂಕಿನಲ್ಲಿ ಎಲ್ಲಿ ಯಕ್ಷಗಾನ ನಡೆದರೂ ಕೂಡ ನೀವು ಅಲ್ಲಿ ಭಾಗವಹಿಸ್ತೀರಾ?
ಖಂಡಿತ. ಯಕ್ಷಗಾನದಲ್ಲಿ ಬಡಗುತಿಟ್ಟು ಹಾಗೂ ತೆಂಕುತಿಟ್ಟು ಎಂಬ ಮತ್ತೊಂದು ಬಡಬಡಗು ಎಂಬ ಮೂರು ಮೂರು ಕಲಾ ಪ್ರಕಾರಗಳಿವೆ. ಆದರೆ ಈ ಈ ಮಲೆನಾಡಿನಲ್ಲಿ ಹೆಚ್ಚಾಗಿ ಎಲ್ಲರೂ ಇಷ್ಟಪಡುವಂತಹ ಆಟ ನಮ್ಮ ಕರಾವಳಿಯ ತೆಂಕುತಿಟ್ಟಿನ ಆಟ. ಆದ್ದರಿಂದ ನಾನು ಕೂಡ ಒಂದು ತೆಂಕುತಿಟ್ಟಿನ ಆಟದ ಕಾಯಂ ಆಗಿ ನನ್ನ ಪ್ರೇಕ್ಷಕನಾಗಿ ನಾನು ಇಲ್ಲಿ ನೋಡ್ತಾ ಇದ್ದೇನೆ. ಅದೇ ರೀತಿ ಬಡಗುತಿಟ್ಟಿನ ಆಟವನ್ನು ಕೂಡ ನಾನು ಕಲಾವಿದನಾಗಿ ಆ ಒಂದು ಕಲೆಗೆ ಪ್ರೋತ್ಸಾಹ ನೀಡುವ ನಿಟ್ಟಿನಲ್ಲಿ ನಾನು ಆಸ್ವಾದಿಸುತ್ತೇನೆ ಹಾಗೂ ದೂರದ ಎಲ್ಲಿ ಇದ್ದರೂ ನಾನು ಆ ಒಂದು ಕಾರ್ಯಕ್ರಮದಲ್ಲಿ ಹಾಜರಿರ್ತೇನೆ.
ಮುಂದಿನ ದಿನಗಳಲ್ಲಿ ಎಲ್ಲಿ ಯಕ್ಷಗಾನ ನಡೆದರೂ ಕೂಡ ಅಲ್ಲಿಗೆ ಭಾಗವಹಿಸಿ ಈ ಯಕ್ಷಗಾನ ಕಲೆಯನ್ನು ಉಳಿಸುವಲ್ಲಿ ಪ್ರೋತ್ಸಾಹಿಸ್ತೀರಿ ಅಂತ ಹೇಳಿ ನಂಬ್ತೇನೆ. ನಮಸ್ಕಾರ.
ಒಂದು.
ನಾನು ರವಿ ರೈ ಕಳಸ ಅಂತೇಳಿ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಕಳಸ ಬಾಳೆಬಳೆ ಘಟಕದ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಿದ್ದೇನೆ. ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಅಂತಕ್ಕಂಥ ಸಂಸ್ಥೆ ಮಂಗಳೂರು ಘಟಕದಿಂದ ಅಲ್ಲಿ ಆಸಕ್ತ ಕಲಾವಿದರಿಗೆ, ಸಾವಿರಾರು ಯಕ್ಷಗಾನ ಕಲಾವಿದರಿಗೆ ಅವರ ಆರೋಗ್ಯ ವಿಮೆ ಮತ್ತು ಅವರಿಗೆ ಭದ್ರತೆ ಕೊಡ್ತಕ್ಕಂಥ ಕೆಲಸವನ್ನು ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಮಾಡ್ತಾ ಬಂದಿದೆ. ಇದರಿಂದ ಪ್ರೇರೇಪಣೆಗೊಂಡು ಆ ಒಂದು ಸೌಲಭ್ಯ ಮಲೆನಾಡಿನಲ್ಲಿರ್ತಕ್ಕಂಥ ಕಳಸಕ್ಕೂ ಸಿಗಲಿ, ಕಳಸ, ಶೃಂಗೇರಿ, ಕೊಪ್ಪ ಈ ಭಾಗದವರಿಗೂ ಸಿಗಲಿ ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ನಾನು ಕಳಸದಲ್ಲಿ ಘಟಕ ಮಾಡಬೇಕು ಅಂತ ಹಂಬಲದಲ್ಲಿ ಪಟ್ಲ ಸತೀಶ್ ಅವರನ್ನು ಕೇಳಿದಾಗ ತುಂಬ ಸಂತೋಷದಿಂದ ಒಪ್ಪಿ ಇಲ್ಲಿ ಘಟಕ ಮಾಡೋದಕ್ಕೆ ಅವರು ಒಪ್ಪಿಗೆ ಕೊಟ್ಟರು. ಇದರಿಂದ ನಮಗೆ ತುಂಬ ಸಂತೋಷ ಅಂದರೆ, ನಾವು ಪ್ರತಿ ವರ್ಷ ವಾರ್ಷಿಕ ಸಂಭ್ರಮದ ದಿನ ಇಲ್ಲಿರ್ತಕ್ಕಂಥ ಹಿರಿ ಹಿರಿಯ ಕಲಾವಿದರಿಗೆ, ಅಂದರೆ ಆಸಕ್ತ ಕಲಾವಿದರು, ಯಕ್ಷಗಾನ ಯಕ್ಷಗಾನಕ್ಕೋಸ್ಕರ ದುಡಿದಿರ್ತಕ್ಕಂಥ ಕಲಾವಿದರಿಗೆ ಅವರನ್ನು ಗುರುತು ಮಾಡಿ ಅವರಿಗೆ ಸನ್ಮಾನ ಮಾಡಿ ಜೊತೆಗೆ ನಗದು ಕೂಡ ಕೊಟ್ಟು ಅವರನ್ನ ಪುರಸ್ಕಾರ ಮಾಡಿ ಅವರು ಮಾಡಿರ್ತಕ್ಕಂಥ ಗೌರವ, ಆ ಕೆಲಸಕ್ಕೆ ಗೌರವ ಕೊಡ್ತ ಕೆಲಸವನ್ನು ನಾವು ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಇಂದ ಮಾಡಿದ್ದೀವಿ.
ನೀವು ಒಬ್ಬರು ಉದ್ಯಮಿಯಾಗಿ, ಚಿತ್ರರಂಗದ ಒಂದು ನಿರ್ಮಾಪಕರಾಗಿ, ರಾಜಕಾರಣಿಯಾಗಿ, ಆಮೇಲೆ ಒಬ್ಬ ಕಾಫಿ ತೋಟದ ಮಾಲೀಕರಾಗಿ, ಆನಂತರ ಜನಸೇವೆ ಮಾಡ್ತಕ್ಕಂಥ ತಮಗೆ ಇಷ್ಟು ಸಮಯ ಸಿಗ್ತದ ಇದನ್ನೆಲ್ಲ ಮಾಡೋದಕ್ಕೆ?
ಈಗ ನಮ್ಮಲ್ಲಿ ಬದ್ಧತೆ ಬೇಕು, ನಮ್ಮಲ್ಲಿ ಪ್ರೀತಿ ಬೇಕು, ನಮ್ಮಲ್ಲಿ ಕೆಲಸ ಎಲ್ಲದೂ ಇರ್ತದೆ, ಎಲ್ಲ ಕೆಲಸಗಳು ಇದ್ದಾವೆ. ನಾನು ಎಲ್ಲ ಹಲವಾರು ಕ್ಷೇತ್ರಗಳಲ್ಲಿ ತೊಡಗಿಸ್ಕೊಂಡಿದ್ದೇನೆ. ರಾಜಕಾರಣನೂ ಇದೆ, ಚಲನಚಿತ್ರರಂಗನೂ ಇದೆ. ಚಲನಚಿತ್ರರಂಗದಲ್ಲಿ ನಾನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಒಬ್ಬ ನಿರ್ಮಾಪಕನಾಗಿ ನನಗೆ ಆ ಸಿಕ್ಕಿರ್ತಕ್ಕಂಥ ಅವಕಾಶ ಉಂಟಲ್ಲ ಚಿತ್ರರಂಗದಲ್ಲಿ, ಅದು ನನಗೆ ಋಷಭ್ ಶೆಟ್ಟಿ ಮತ್ತು ಇಡೀ ತಂಡ ನನ್ನನ್ನು ನಿರ್ಮಾಪಕರಾಗಿ ಜೊತೆಗೆ ಸೇರಿಸ್ಕೊಂಡಾಗ ಆ ಸೌಭಾಗ್ಯ ನನಗೆ ಸಿಕ್ತು. ಜೊತೆಗೆ ಈಗ ಹೊಸದಾಗಿ ಒಂದು ಚಲನಚಿತ್ರ ಮಾಡ್ತಾ ಇದ್ದೀನಿ, ಗರುಡ ಗಮನ ಋಷಭವಾನ ಅಂತಕ್ಕಂಥ ಒಂದು ಗ್ಯಾಂಗ್ಸ್ಟರ್ ಮೂವಿ. ಸೊ ಜೊತೆಗೆ ಕೃಷಿ, ಜೊತೆಗೆ ಉದ್ಯಮ, ಇದನ್ನೆಲ್ಲ ಮಾಡ್ಕೊಂಡು ಬಂದಿದ್ದೀನಿ.
ದೇವರ ದಯೆ ಹಾಗೂ ನಮ್ಮಲ್ಲಿ ಮೊದಲನೇದಾಗಿ ನಮ್ಮ ಹತ್ರ ಮನಸ್ಸು ಬೇಕಷ್ಟೇ, ಮಾಡ್ತಕ್ಕಂಥ ಮನಸ್ಸು ಇರಬೇಕು ಅಂತ ನನ್ನ ಭಾವನೆ.
ನಾನು ಕಳಸ ಭಾಗದಲ್ಲಿ ಕೇಳಿದೆ, ನೀವೇನೇ ಕಾರ್ಯಕ್ರಮ ಮಾಡಿ ಉದ್ಯಮಿಯಾಗಿ ಎಲ್ಲ ರಂಗದಲ್ಲೂ ಕೂಡ ಒಂದು ನ್ಯಾಯವನ್ನು ದೊರಕಿಸಿಕೊಟ್ಟಿದ್ದೀರಿ, ಚಿತ್ರರಂಗಕ್ಕೂ ಕಾಲಿಟ್ಟಿದ್ದೀರಿ. ಆದರೆ ಆ ಭಗವಂತನ ದಯದಿಂದ ನಿಮ್ಗೆಲ್ಲದೂ ಕೂಡ ಕೈ ಹಿಡಿತಾ ಬಂದಿದೆ. ಈ ಒಂದು ಯಕ್ಷಗಾನ ಕಲಾ ಈಗ ಐದು ವರ್ಷ ಅಂತ ಹೇಳಿದ್ರಿ, ಇನ್ನು ಎಷ್ಟು ವರ್ಷ ಪ್ರತಿ ವರ್ಷ ಇದನ್ನ ಮಾಡ್ತೀರಿ, ಆದ್ರೆ ಇನ್ನು ಎಷ್ಟು ವರ್ಷ ಮುಂದುವರ್ಸ್ಬೇಕಂತಿದ್ದೀರಿ ಇದನ್ನ?
ಇಲ್ಲ, ಆಗ ನಾನೇನು ಅನ್ಕೊಂಡಿದ್ದೇನೆ ಅಂದರೆ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಈ ಕಾರ್ಯಕ್ರಮ ನಿರಂತರವಾಗಿ ನಡ್ಕೊಂಡು ಹೋಗ್ಬೇಕು. ರವಿರೇ ಇದರಲ್ಲಿ ಮುಖ್ಯ ಅಲ್ಲ, ಇದಕ್ಕೊಂದು ಸಂಘಟನೆ ಮಾಡಿದ್ವಿ ಘಟಕ ಅಂತ, ಆ ಘಟಕ ಮುಂದುವರ್ಸ್ಕೊಂಡು ಹೋಗ್ಬೇಕು. ನಮ್ಮ ಹತ್ರ ಶಕ್ತಿ ಇರುವಷ್ಟು ದಿನ ನಿರಂತರವಾಗಿ ಕಳಸಾ ಭಾಗದಲ್ಲಿ ಯಕ್ಷಗಾನ ಕಲಾವಿದರನ್ನು ಗೌರವಿಸ್ತಕ್ಕಂಥ, ಯಕ್ಷಗಾನದ ಈ ಪರಂಪರೆಯನ್ನು ಉಳಿಸ್ತಕ್ಕಂಥ ಕೆಲಸದಲ್ಲಿ ನಾನು ಮುಂಚೂಣಿಯಲ್ಲಿ ಇರ್ತೀನಿ ಅಂತಕ್ಕಂಥದ್ದು, ಆ ಶಕ್ತಿ ದೇವರು ನನಗೆ ಕೊಡ್ಲಿ ಅಂತಕ್ಕಂಥದ್ದು ನನ್ನ ಬಯಕೆ.
ನಾನು ಕೇಳಲ್ಪಟ್ಟಿನಿ, ನಮ್ಮ ತಾಲೂಕಿನಲ್ಲಿ ಸಾಹಿತ್ಯ, ಕಲೆ, ಇದೆಲ್ಲ ಒಂದು ಸಂಗೀತ ಇರ್ಬೋದು, ಎಲ್ಲ ಕಲಾವಿದರು ಕೂಡ ಹೆಚ್ಚಾಗಿ ನಮ್ಮ ತಾಲೂಕಿನಲ್ಲಿ ಕಳಸ ಭಾಗದಲ್ಲೇ ಇರೋಂಥದ್ದು. ಅಂಥ ಒಂದು ಕ್ಷೇತ್ರವನ್ನು ನೀವು ಆಯ್ಕೆ ಮಾಡ್ಕೊಂಡು ಅದಕ್ಕೂ ಕೂಡ ಸಂಪೂರ್ಣವಾಗಿ ನ್ಯಾಯ ದೊರಕಿಸಿಕೊಡ್ತಾ ಇದ್ದೀರಿ. ಇದಕ್ಕೆ ನಾವು ಅವಿನ್ ಟಿ ವಿಯ ಪರವಾಗಿ ನಿಮಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಹೇಳ್ತೇನೆ. ಆಯಿತು ರವಿ ರವಿಯವರೇ, ಹೋಗಿ ಬರೋಣ, ಮತ್ತೆ ಸಿಗೋಣ. ನಾನು ಮಗಲ್ಮಕ್ಕಿ ಗಣೇಶ್, avin tv ಸ್ಥಾನಿಕ ಸಂಪಾದಕ. ನಮಸ್ಕಾರ.
ನನಗೂ ತುಂಬ ಸಂತೋಷ ಆಯಿತು ಈ ಕಾರ್ಯಕ್ರಮಕ್ಕೆ ಬಂದು ಈ avin tv ಮುಖಾಂತರವಾಗಿ ನಮ್ಮನ್ನ ಗುರುತು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ರಿ. ಈ ಚಾನಲ್ ಮುಖಾಂತರ ನಿರಂತರವಾಗಿ ಈ ಕಾರ್ಯಕ್ರಮ ನಡೀಲಿ ಅಂತಕ್ಕಂಥದ್ದು ನನ್ನ ಆಸೆ.
ನಮಸ್ಕಾರ. ನಾವಿವತ್ತು ಪರಿಚಯ ಮಾಡ್ತಾ ಇರುವಂಥವ್ರು ಪಟ್ಲ ಸತೀಶ್ ಶೆಟ್ಟಿಯವರು. ಇವರು ಬಹಳ ಚಿಕ್ಕ ವಯಸ್ಸಿನಲ್ಲೇ ಯಕ್ಷಗಾನ ಕಲೆಗೆ ಮನಸೋತು ಯಕ್ಷಗಾನದೊಂದಿಗೆ ಬೆರೆತು ನಾಡಿನ ಉದ್ದಗಲಕ್ಕೂ ಸಂಚರಿಸಿ ಇವತ್ತು ಯಕ್ಷಗಾನ ಕಲೆಯನ್ನು ಜೀವಂತವಾಗಿರಿಸಲಿಕ್ಕೆ ಅವರು ಪಣ ತೊಟ್ಟಿದ್ದಾರೆ. ಇಂಥ ಕರೋನಾ ಸಂದರ್ಭದಲ್ಲೂ ಕೂಡ ಇವತ್ತು ಕಳಸ ಭಾಗದಲ್ಲಿ ಯಕ್ಷಗಾನವನ್ನು ಮಾಡಿಸ್ತಾ ಇದ್ದಾರೆ, ದೇವಿ ಮಹಾತ್ಮೆ ಅಂತ. ನಾನು ಅವ್ರ ಜೊತೆ ಒಂದೆರಡು ನಿಮಿಷ ಮಾತನಾಡಲಿಕ್ಕೆ ಇಷ್ಟಪಡ್ತೇನೆ. ಪಟ್ಲ ಸಂಸ್ಥೆ ಅಂದರೆ ಏನು? ಅದು ನೀವು ಯಕ್ಷಗಾನವನ್ನು ಬಿಟ್ಟು ಬೇರೆ ಏನಾದ್ರು ಉದ್ದೇಶಕ್ಕೆ ಮಾಡ್ತೀರಾ ಸರ್?
ಇಲ್ಲ, ಯಕ್ಷಗಾನದ ಉದ್ದೇಶಕ್ಕೋಸ್ಕರನೇ ಸ್ಥಾಪಿಸಿದ್ದು ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಅಂತ ಹೇಳಿ. ಈ ಯಕ್ಷಗಾನದ ಕಲಾವಿದರು ಸಂಕಷ್ಟದಲ್ಲಿರುವುದನ್ನು ನೋಡಿ ಪಟ್ಲ ಫೌಂಡೇಶನ್ ಎಂಬುದನ್ನು ಸ್ಥಾಪಿಸಿದ್ದೇವೆ. ಎಲ್ಲ ನನ್ನ ಅಭಿಮಾನಿ ಬಂಧುಗಳ ಒಂದು ಗ್ರೂಪ್ ಅದು. ಆ, ಅವರಿಂದಲೇ ದೇಶ ವಿದೇಶದಾದ್ಯಂತ ಅದನ್ನು ಸ್ಥಾಪಿಸಿ, ಅದರಿಂದ ನಮ್ಮ ಅಭಿಮಾನಿಗಳು ಪ್ರೀತಿಪೂರ್ವಕವಾಗಿ ಏನು ನಮ್ಗೆ ಕೊಡ್ತಾರ ಅದನ್ನು ಕಲಾವಿದರಿಗೆ, ಒಂದು ಸಂಕಷ್ಟದಲ್ಲಿರುವ ಕಲಾವಿದರಿಗೆ ನಾವು ಹಸ್ತಾಂತರಿಸ್ತೇವೆ. ಹಾಗೆ ಈಗ ಈ ಕಳಸ ಭಾಗದಲ್ಲಿ ಇವತ್ತು ಆಗುತ್ತಿರುವಂತಹ ಈ ದೇವಿ ಮಹಾತ್ಮೆ ಯಕ್ಷಗಾನ ಪ್ರಸಂಗ ಶ್ರೀ ಜ್ಞಾನಶಕ್ತಿ ಸುಬ್ರಹ್ಮಣ್ಯೇಶ್ವರ ಯಕ್ಷಗಾನ ಕಲಾಮಂಡಳಿ ಅಂತ ಈ ಸಲ ಹೊಸದಾದ ಪ್ರಾರಂಭವಾದಂತ ಒಂದು ಯಕ್ಷಗಾನ ಮೇಳ.
ಈಗ ಸರ್ಕಾರನೇ ಮಾಡದೇ ಇರತಕ್ಕಂಥ ಒಂದು ಬಡ ಜನರಿಗೆ ಕಷ್ಟವಾಗಿದ್ದಾಗ ಸಹಾಯ ಮಾಡ್ತೀವಿ ಅಂತಂದ್ರೆ ನಿಮ್ಮ ಪಟ್ಲ ಫೌಂಡೇಶನ್ಗೆ ಒಂದು ತಾಕತ್ತಿದೆ ಅಂತ ಇತ್ತು. ಇದರ ಹಿಂದೆ ನೂರಾರು ಜನ ಕೆಲಸ ಮಾಡ್ತಾ ಇದ್ದಾರೆ. ಅವರ ಒಂದು ಸಹಕಾರದಿಂದ ನೀವು ಈ ಇದನ್ನು ಮುಂದುವರಿಸ್ತಾ ಇದ್ದೀರಿ. ಈ ಒಂದು ಕೊರೋನಾ ಸಂದರ್ಭದಲ್ಲಿ ಈ ಕಲಾವಿದರಿಗೆ ಏನಾದ್ರು ತೊಂದರೆ ಆಯ್ತಾ ಸರ್?
ಹೌದು, ತುಂಬಾ ತೊಂದರೆ ಆಗಿದೆ ಕಲಾವಿದರಿಗೆ. ಯಕ್ಷಗಾನದ ಕಲಾವಿದರಿಗೆ ತೊಂದರೆ ಆದಷ್ಟು ಸಾಧಾರಣ ನಾವು ಚಿಂತಿಸಿದಾಗೆ ಯಾರಿಗೂ ಆಗಿಲ್ಲ ಅಂತ ಅನಿಸ್ತದೆ. ಯಾಕಂತ ಹೇಳಿದ್ರೆ ಯಕ್ಷಗಾನದ ಪೀಕ್ ಟೈಮ್ ಅಂತ ಹೇಳಿದ್ರೆ ನವೆಂಬರ್ ಟು ಮೇವರೆಗೆ. ಆ ಫೆಬ್ರವರಿ ಆಗುವಾಗ್ಲೇ ಯಕ್ಷಗಾನ ಅಂದ್ರೆ ಮಾರ್ಚ್ ಆಗುವಾಗ ನಮ್ಗೆ ಕೊರೋನಾ ಈ ಸಲ ಬಂತು. ಮಾರ್ಚ್, ಏಪ್ರಿಲ್, ಮೇ ಅಂತೂ ತುಂಬಾ ಪೀಕ್ ಟೈಮ್ ಕಲಾವಿದರಿಗೆ. ಅಂತ ಸಮಯದಲ್ಲಿ ಆ ಮೂರು ತಿಂಗಳ ಅವಧಿಯಲ್ಲಿ ಕಲಾವಿದರು ಮತ್ತೆ ಆರು ತಿಂಗಳು ಬದುಕುವಂತ ಪರಿಸ್ಥಿತಿ ಇತ್ತು. ಆ ಆ ಟೈಮಲ್ಲಿ ಆದ್ದು ಕಲಾವಿದರಿಗೆ ಬಹಳ ಹೊಡೆತ ಬಂತು. ಆ ತುಂಬಾ ಕಷ್ಟಪಟ್ಟರು ಕಲಾವಿದರು. ಆ ಅವರಿಗೆ ಸ್ವಲ್ಪ ಮಟ್ಟಿಗೆ ನಾವು ಪಟ್ಲ ಫೌಂಡೇಶನ್ ಸ್ವಲ್ಪ ನೆರವಾಯ್ತು ಅಂತ ಹೇಳಲಿಕ್ಕೆ ನಾನು ತುಂಬಾ ಸಂತೋಷ ಪಡ್ತೇನೆ.
ಅಲ್ಲ, ನೀವು ಕಲಾವಿದರಿಗೆ ಸಹಾಯ ಮಾಡ್ತೀರಿ ಅಂತಂದ್ರೆ ಹೊರಗಡೆ ಎಲ್ಲೋ ಹೇಳಿದ್ರೆ ನಾನು ಅದನ್ನೇನು ನಂಬ್ತಿರ್ಲಿಲ್ಲ. ಏನ್ ಯಕ್ಷಗಾನ ಅಂದ್ರೆ ನಾಲ್ಕು ಜನ ಕಲಾವಿದರು ಅಂತ. ಒಳಗ್ ಬಂದು ನೋಡಿದ್ರೆ ಈ ಇದು ಒಂದು ಇಡೀ ಪಟಾಲಂ ಅಂತಲ್ಲ, ದೊಡ್ಡ ಒಂದು ಊರನ್ನೇ ಸಾಕಿದಂಗೆ ನೀವು. ಅವ್ರ ಜೊತೆ ಅವರ ಸಂಸಾರ ಎಲ್ಲ. ಆ ಭಗವಂತ ನಿಮಗೆ ಒಳ್ಳೇದ್ ಮಾಡ್ಲಿ. ನಿಮ್ಮ ಮುಂದಿನ ಗುರಿ ಏನು ಸರ್?
ಇಲ್ಲ, ಯಕ್ಷಗಾನ ಬೆಳೀಬೇಕು, ಇದೊಂದು ನಾಡಿನ ಒಂದು ಗಂಡು ಮೆಟ್ಟಿನ ಕಲೆ. ಆ ಮತ್ತೊಂದು ನಾನು ಈ ಮೂಲಕ ಹೇಳಲಿಕ್ಕೆ ಏನ್ ಇಷ್ಟಪಡ್ತೇನೆ ಅಂತ ಹೇಳಿದ್ರೆ, ಕನ್ನಡ ಭಾಷೆಯನ್ನು ಉಳಿಸಿದಂತ ಒಂದು ಆ, ನೈಜವಾಗಿ ಉಳಿಸಿದಂತ, ಸ್ಪಷ್ಟವಾಗಿ ಉಳಿಸಿದಂತ ಒಂದು ಏಕೈಕ ಕಲೆ ಅಂತ ಹೇಳಲಿಕ್ಕೆ ನಾನು ತುಂಬಾ ಹೆಮ್ಮೆ ಪಡ್ತೇನೆ. ಯಾಕಂದ್ರೆ ಕನ್ನಡ ಭಾಷೆಗೆ ದೊಡ್ಡ ಪ್ರಾಧಾನ್ಯತೆ ಕೊಟ್ಟಂತ ಒಂದು ಕಲೆ ಇದು, ಮತ್ತೆ ಒಂದು ಗಂಡು ಕಲೆ ಅಂತ. ಆ ಹಾಗಾಗಿ ನಮ್ಗೆ ಈ ಯಕ್ಷಗಾನದಲ್ಲಿ ಇರುವುದಂತ ಹೇಳಿದ್ರೆ ನಮ್ಗೊಂದು ಹೆಮ್ಮೆ. ಆ ಕಲಾವಿದರಿಗೆ, ಯಕ್ಷಗಾನವನ್ನು ಉಳಿಸಿ ಬೆಳೆಸಿದಂತ ಕಲಾವಿದರಿಗೆ ಹಿರಿಯ ತಲೆಮಾರಿಗೆ ಯಾವುದೇ ತೊಂದರೆ ಆಗ್ಬಾರ್ದು. ನಾವು ನಮ್ಮ ಜೀವನವನ್ನು ಯಕ್ಷಗಾನಕ್ಕಾಗಿ ಸವಿಸಿದೇವಲ್ಲ, ನಮ್ಗೆ ಈ ಸಮಯದಲ್ಲಿ ಹೀಗಾಯ್ತಲ್ಲ ಎಂಬ ನೋವು ಬರಬಾರ್ದು. ಸ್ವಲ್ಪ ಮಟ್ಟಿಗೆ ಆದ್ರೆ ಅವರಿಗೊಂದು ಸಂತಸ ಕೊಡುವಂತ ಒಂದು ನಿಟ್ಟಿನಲ್ಲಿ ನಾವೊಂದು ಯಂಗ್ ಜನರೇಷನ್ ಇದಕ್ಕೆ ಆ, ಪಾದಾರ್ಪಣೆ ಮಾಡಿದ್ದೇವೆ, ಮುಂದಡಿ ಇಟ್ಟಿದ್ದೇವೆ. ಎಲ್ಲ ಅಭಿಮಾನಿ ಬಂಧುಗಳು ನಮ್ಗೆ ಸಹಕಾರ ನೀಡ್ತಾ ಇದ್ದಾರೆ. ಇನ್ನಷ್ಟು ಆ ದೇವರ ದಯದಲ್ಲಿ ಕಲಾ ಸರಸ್ವತಿ ನಮ್ಮನ್ನು ಕೈ ಬಿಡಲ್ಲ ಎಂಬ ಒಂದು ನಂಬಿಕೆ ನಮ್ಗೆ.
ಈಗ ಭಗವಂತ ನಿಮ್ಮ ಕಲೆಗೆ ಸ್ಪಂದಿಸಿದಾನೆ, ಭಗವಂತನ ಆಶೀರ್ವಾದ ನಿಮಗಿದೆ. ಆದರೆ ನೀವಿನ್ನೂ ಈ ಚಿಕ್ಕ ವಯಸ್ಸಿನಲ್ಲೇ ಇಷ್ಟು ದೊಡ್ಡ ಮಟ್ಟಕ್ಕೆ ಏರಿ ಇದ್ದೀರಿ, ಬಹಳ ಸಂತೋಷ. ಅದ್ರ ಜೊತೆನಲ್ಲೇ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪಡೆದಂಥ ವ್ಯಕ್ತಿ ಕೂಡ ನಿಮ್ಮ ಜೊತೆ ಇದ್ದಾರೆ, ಅವ್ರು ನಿಮ್ಮೊಂದಿಗಿದ್ದಾರೆ ಅಂತಂದ್ರೆ ನಿಮಗೊಂದು ಆನೆ ಬಲ ಇದ್ದಾಗ ಅಲ್ವಾ ಸರ್?
ಖಂಡಿತ ಖಂಡಿತ, ಅದರಲ್ಲಿ ಅನುಮಾನವಿಲ್ಲ. ತುಂಬಾ ಜನ ಅಂತ ಕಲಾವಿದರು ನಮ್ಮ ಜೊತೆ ಇದ್ದಾರೆ. ನಾವು ಈ ಐದು ವರ್ಷದಲ್ಲಿ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಸುಮಾರು ನಾಲ್ಕರಿಂದ ಐದು ಕೋಟಿ ರೂಪಾಯಿಯವರೆಗೆ ಯಕ್ಷಗಾನದ ಕಲಾವಿದರಿಗೆ ನಾವು ಸಹಕಾರ ನೀಡಿದ್ದೇವೆ ಅಂತ ಹೇಳಲಿಕ್ಕೆ ನಾನು ಹೆಮ್ಮೆ ಪಡ್ತೇನೆ.
ಈಗ ಸರ್ಕಾರ ಯಾವುದೇ ರೀತಿಯ ಧನ ಸಹಾಯವನ್ನು ನಿಮಗೆ ಕೊಡದೇ ಇರ್ಬೋದು, ಆದರೆ ನೀವೇ ಅದನ್ನ ಮುಂದೆ ನಿಂತು ಮಾಡಿದಿರಿ ಅಂತಂದ್ರೆ ಒಂದು ತಾಯಿ ಹೃದಯ ಇರತಕ್ಕಂಥ ಒಂದು ಯಕ್ಷಗಾನ ಮಂಡಳಿ ನಿಮ್ದು. ಪಟ್ಲ ಫೌಂಡೇಶನ್ ಅಂದ್ರೆ ಒಂದು ತಾಯಿ ಹೃದಯ ಇರೋಂಥದ್ದು. ನಿಮ್ಮ ಕಲಾವಿದರಿಗೆ ಏನು ಕಷ್ಟ ಆಯಿತು ಅದನ್ನೆಲ್ಲದೂ ಕೂಡ ಬಹಳ ಅರ್ಥಕೊಂಡಿದ್ದೀರಿ. ಬಹಳ ಸಂತೋಷದ ವಿಚಾರ. ನಿಮಗೆ avin tv ಪರವಾಗಿ ನಾವು ಧನ್ಯವಾದ ಹೇಳ್ತೀನಿ. ಅದಕ್ಕಿಂತ ಕೊನೆಯದಾಗಿ ಇನ್ನೊಂದು.
ನಗರ ಹಾಗೂ ಗ್ರಾಮಾಂತರ ಮಹಿಳೆಯರಿಗೆ ಸುವರ್ಣ ಅವಕಾಶ. ಹೆಲ್ತ್ ಕೇರ್ ಹೋಮ್ ಅಥವಾ ಹೋಮ್ ನರ್ಸಿಂಗ್ ಹೋಮ್ ಕೆಲಸ ಮಾಡಲು ಇಚ್ಛಿಸುವ ಮಹಿಳೆಯರಿಗೆ ಉಚಿತ ಊಟ ವಸತಿಯೊಂದಿಗೆ ಮಹಿಳಾ ಅಭ್ಯರ್ಥಿಗಳನ್ನು ಸಂಸ್ಥೆಗೆ ನೇರ ನೇಮಕಾತಿ ಮಾಡಿಕೊಳ್ಳಲಾಗುವುದು. ನಗರ ಹಾಗೂ ಗ್ರಾಮಾಂತರ ಮಹಿಳೆಯರಿಗೆ ಕೆಲಸ ಖಾಲಿ ಇದ್ದು ಸಂಸ್ಥೆಗೆ ನೇರ ನೇಮಕಾತಿ. ವಯೋಮಿತಿ ಹದಿನೆಂಟರಿಂದ ಮೂವತ್ತೈದು ವರ್ಷದ ಮಹಿಳೆಯರಿಗೆ ಉಚಿತ ಊಟ, ಪ್ರತ್ಯೇಕ ವಸತಿಯೊಂದಿಗೆ ಮೊದಲ ತಿಂಗಳಿಗೆ ಹತ್ತು ಸಾವಿರ ಇದ್ದು ನಂತರ ಸಂಬಳ ತಿಂಗಳಿಗೆ ಹತ್ತು ಸಾವಿರದಿಂದ ಇಪ್ಪತ್ತೈದು ಸಾವಿರವರೆಗೂ ಇರುತ್ತದೆ. ಇದು ಮಹಿಳೆಯರಿಗೆ ಮಾತ್ರ. ಸರ್ಕಾರದಿಂದ ಮಾನ್ಯತೆ ಪಡೆದ ಸಂಸ್ಥೆಗೆ ಎಂಟುನೂರು ಮಹಿಳಾ ಅಭ್ಯರ್ಥಿಗಳು ಬೇಕಾಗಿದ್ದಾರೆ. ನೇರ ನೇಮಕಾತಿ, ಮೊದಲು ಬಂದವರಿಗೆ ಮೊದಲ ಆದ್ಯತೆ. Health care home, home nursing ಹೋಮ್ನ ಕೆಲಸ ಗೊತ್ತಿಲ್ಲದ ಮಹಿಳೆಯಗೂ ಸಹ ಸರ್ಕಾರ ಮಾನ್ಯತೆ ಪಡೆದ ಸಂಸ್ಥೆಯಿಂದ ಉಚಿತವಾಗಿ ಕೆಲಸವನ್ನು ಕಲಿಸಿಕೊಡಲಾಗುವುದು. ಮೊದಲ ಏಳು ತಿಂಗಳು health care home, home nursing home ಕೆಲಸವಿದ್ದು ನಂತರ ಮುಂದಿನ ಬಡ್ತಿಗೆ ಶಿಫಾರಸು ಮಾಡಲಾಗುವುದು. ವಿದ್ಯಾರ್ಹತೆ ಐದರಿಂದ ಏಳನೇ ತರಗತಿ, ಎಸ್ಎಲ್ಸಿ ಪಾಸ್ ಅಥವಾ ಫೇಲ್. ಮಹಿಳೆಯರಿಗೆ ಮಾತ್ರ ಸುವರ್ಣ ಅವಕಾಶ. ಈ ಕೂಡಲೇ ಕರೆ ಮಾಡಿ ಎಂಟು ಏಳು ಒಂಬತ್ತು ಎರಡು ಎರಡು ಆರು ನಾಲ್ಕು ಆರು ಏಳು ಆರು.